ಪ್ರೇಮಿಗಳ ದಿನಾಚರಣೆಯ ದಿವಸವೇ ಚಾರು ಮತ್ತು ರಾಮಾಚಾರಿ ಒಂದಾಗ್ಲಿ, ಅವರ ಒಂದು ಲವ್ ನಿಜಕ್ಕೂ ಕೂಡ ನಿಜವಾಗ್ಲಿ ಅನ್ನುವಂಥ ಮಾತನ್ನ ಅಭಿಮಾನಿಗಳು ಹೇಳ್ತಿದ್ದಾರೆ. ಏನಕ್ಕೆ ಅಂದ್ರೆ ಒಂದು ಜೋಡಿ ಇದೆಯಲ್ಲ, ರಿಯಲ್ ಲೈಫ್ನಲ್ಲಿ ಒಂದಾದ್ರೆ ಚೆನ್ನಾಗಿರುತ್ತೆ ಅನ್ನುವಂಥ ಅಭಿಪ್ರಾಯ ಜನರದ್ದು, ವೀಕ್ಷಕರದ್ದು. ಯಾಕಂದ್ರೆ ತುಂಬಾ ಚೆನ್ನಾಗಿ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದಾರೆ ಚಾರು ಮತ್ತೆ ರಾಮಾಚಾರಿ. ಅಂದ್ರೆ ಮೌನ ಮತ್ತು ಋತ್ವಿಕ್ ಎಷ್ಟು ಚೆನ್ನಾಗಿ ಅಭಿನಯ ಮಾಡ್ತಿದ್ದಾರೆ ಅಂದ್ರೆ ಎಲ್ಲಾ ಕಡೆ ಫೇಮಸ್ ಆಗಿದ್ದಾರೆ, ಮನೆ ಮಾತಾಗಿದ್ದಾರೆ. ಜೊತೆಗೆ ಇಂಟ್ರೆಸ್ಟಿಂಗ್ನಿಂದ ಕೂಡ ಬರ್ತಿದೆ. ದಿನದಿಂದ ದಿನಕ್ಕೆ ಒಂದು ಹೊಸ ಹೊಸ ಟ್ವಿಸ್ಟ್ಗಳು ಕೂಡ ಆಗ್ತಿದೆ. ಸೊ ಹೀಗಾಗಿ ಒಂದು ಜೋಡಿಯನ್ನ ಎಲ್ಲರೂ ಕೂಡ ಮೆಚ್ಕೊಂಡಿದ್ದು ತುಂಬಾ ಚೆನ್ನಾಗಿ ಸೆನ್ಸೇಷನ್ ಆಗಿದ್ದಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇ ಇವರಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಒಂದು ನೆಕ್ಸ್ಟ್ ಲೆವೆಲ್ ಇದೆ. ಋತ್ವಿಕ್ ಅವರು ಕೂಡ ಅಷ್ಟೇ ಸೂಪರ್ ಆಗಿ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದಾರೆ. ಜೊತೆಗೆ ಸಖತ್ತಾಗಿ ಒಂದು ವರ್ಕೌಟ್ ಕೂಡ ಮಾಡ್ತಾರೆ. ಆಗಾಗ ಒಂದು ಬಾಡಿ ಬಿಲ್ಡಿಂಗ್ ಒಂದು ವಿಡಿಯೋಸ್ ಅನ್ನು ಕೂಡ ಶೇರ್ ಮಾಡ್ಕೋತಾರೆ, ವರ್ಕೌಟ್ ವಿಡಿಯೋಸ್. ಜೊತೆಗೆ ಮೌನ ಅವರು ಕೂಡ ಯಾವುದರಲ್ಲೂ ಕೂಡ ಕಡಿಮೆ ಇಲ್ಲ, ಯಾವ ಒಂದು ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ. ಹೊಸ ಸಿನಿಮಾ ಆಫರ್ಸ್ಗಳು ಬಂದರೆ ಅವರು ಖಂಡಿತವಾಗಿಯೂ ಕೂಡ ನಡೆಸ್ತಾರೆ. ಸಿನಿಮಾದಲ್ಲಿ ನಟಿಸ್ಬೇಕೆನ್ನುವಂಥ ಆಸೆಯನ್ನು ಕೂಡ ಇಟ್ಕೊಂಡಿದ್ದಾರೆ. ಹೀಗಾಗಿ ಒಂದು ರಿಯಲ್ ಲೈಫ್ನ ಈ ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ ಅನ್ನುವಂಥ ಅಭಿಪ್ರಾಯ ಎಲ್ಲ ಅಭಿಮಾನಿಗಳದ್ದು. ಜೊತೆಗೆ ಈಗ ಒಂದು ಟ್ವಿಸ್ಟ್ಗಳು ಕೂಡ ನೆಕ್ಸ್ಟ್ ಲೆವೆಲ್ ಬರ್ತಿದೆ.